ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರ, ನಾನಿವಾಗ ಮಾತಾಡ್ಲಿಕ್ಕೆ ಬಂದಿದ್ದು ಭಾರತ ಕ್ರಿಕೆಟ್ ತಂಡ ಆಸ್ಟ್ರೇಲಿಯಾದಲ್ಲಿ ಬೀಡ್ಬಿಟ್ಟಿದೆ. ಯಾಕೆ ಬೀಡ್ಬಿಟ್ಟಿದೆ? ಅಲ್ಲಿ ಹೋಗಿ ಕ್ರಿಕೆಟ್ ಆಡಲಿಕ್ಕೆ. ಇವತ್ತು ಈಗ ಮೂರು ದಿವಸದಿಂದ ಐದನೇ ಟೆಸ್ಟ್ ಸರಣಿ, ಐದನೇ ಟೆಸ್ಟ್ ಸರಣಿ ಅಲ್ಲ, ಐದನೇ ಟೆಸ್ಟ್ ಮ್ಯಾಚ್ ನಡೀತಾ ಇದೆ. ಇದರಲ್ಲೂ ಕೂಡ ಭಾರತ ತಂಡ ಓ ಪ್ಲಸ್, ಯಾವುದೇ ತರಹದ ಉತ್ತಮ ಪ್ರದರ್ಶನವನ್ನು ಕೊಡ್ತಾ ಇಲ್ಲ. ಮೊದಲನೇ ಟೆಸ್ಟಲ್ಲಿ ಇಂಡಿಯಾ ಗೆದ್ದರು, ಎರಡನೇ ಟೆಸ್ಟಲ್ಲಿ ಸೋತರು, ಮೂರನೇ ಟೆಸ್ಟು ಡ್ರಾ ಆಯಿತು, ಈ ನಾಲ್ಕನೇ ಟೆಸ್ಟು ಸೋತರು, ಐದನೇ ಟೆಸ್ಟ್ ಕೂಡ ಸೋಲಿನ ಅಂಚಿನಲ್ಲಿದ್ದಾರೆ. ಯಾಕಪ್ಪ ಈ ಥರ? ಭಾರತ ದೇಶ, ಭಾರತ ತಂಡ ಒಂದು ಉತ್ತಮ ಗುಣಮಟ್ಟದ ತಂಡ ಅಂತ ರೂಪುಗೊಳ್ತಿರ್ಬೇಕಾದ್ರೆ ಈ ರೀತಿಯಾದಂಥ ಸೋಲುಗಳು ನಿಜಕ್ಕೂ ಕೂಡ, ಅದು ಕೂಡ ಹೀನಾಯವಾದಂಥ ಸೋಲು. ಆ ಪ್ರತಿರೋಧನೇ ಇಲ್ಲ ಇವ್ರ ಕಡೆಯಿಂದ, ಅಂಥ ಪ್ರತಿರೋಧ. ಏನೋ ಮೊದಲನೇ ಮ್ಯಾಚ್ ಗೆದ್ದಿದ್ದಾರೆ, ಎರಡನೇ ಮ್ಯಾಚ್ ಸೋಲು, ಮೂರನೇ ಮ್ಯಾಚ್ ಡ್ರಾ. ಅಬ್ಬಬ್ಬಬ್ಬ, ಅದು ಡ್ರಾ ಆಗಿದ್ದೇ ದೊಡ್ಡ ವಿಷಯ. ಹಾಂ, ಯಾಕೆ ಡ್ರಾ ಆಯ್ತಪ್ಪ ಅಂತಂದರೆ ಆ ನಿತೀಶ್ ಕುಮಾರ್ ರೆಡ್ಡಿ ಅವರೆಲ್ಲ ಸ್ವಲ್ಪ ಚೆನ್ನಾಗಿ ಆಡಿದ್ರು. ಹಾಂ, ಈ ಥರ ಆದರೆ ಆಮೇಲೆ ಇನ್ನೊಂದು ವಿಷಯ, ಯಾಕೆ ಈ ಥರ ಫೇಲ್ಯೂರ್ ಕಾಣ್ತಾ ಇದೆ ಅಂದರೆ, ರೀಸೆಂಟಾಗಿ ರೋಹಿತ್ ಶರ್ಮಾ ಅವರನ್ನ ಹೇಳಿದ್ರಂತೆ, ಅದು ಮೀಡಿಯಾದವ್ರು ಹೇಳಿದ್ದು, ನನಗೂ ನಮಗೂ ಗೊತ್ತಾಗಿದ್ದು, ಯುವ ಆಟಗಾರರಿಂದ ಹಿಂಗಾಯಿತು. ಏನು ಯುವ ಆಟಗಾರರು ರೀ, ಎಕ್ಸ್ಪೀರಿಯನ್ಸ್ಡ್ ಮೆಂಬರ್, ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರ್ ಏನು ಮಾಡ್ತಿದ್ದೀರಾ ತಾವು? ತಾವು ಕೂಡ ಅದೇ ರೀತಿ ಆಟ ಆಡ್ತಾ ಇದ್ದೀರಾ. ನೂರ ನಲವತ್ತೈದು ಕೋಟಿ ಭಾರತೀಯರನ್ನ ರೆಪ್ರೆಸೆಂಟ್ ಮಾಡೋ ನೀವುಗಳು, ಪ್ರತಿನಿಧಿಸ್ತಕ್ಕಂಥ ನೀವುಗಳು ಚೆನ್ನಾಗಿ ಆಡ್ಬೇಕಲ್ವಾ? ನೂರ ನಲವತ್ತೈದು ಕೋಟಿ ಆಟಗಾರರಲ್ಲಿ ನಿಮ್ಮನ್ನೇ ಯಾಕೆ ಸೆಲೆಕ್ಟ್ ಮಾಡಿರ್ತಾರೆ? ನೀವು ಚೆನ್ನಾಗಿ ಆಡ್ತೀರಿ ಅಂತ. ನೀವು ರಿಸೈನ್ ಮಾಡಿ ಕೊಟ್ಟೋದ್ರೆ ಸಾವಿರಾರು ಜನ ಆಟ ಆಡಲಿಕ್ಕೆ ಕಾಯ್ಕೊಂಡು ಕೂತಿದ್ದಾರೆ. ಯಾಕೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಇರಬೇಕಲ್ವಾ? ವಿರಾಟ್ ಕೊಹ್ಲಿ ಅವರಂತೂ ಇತ್ತೀಚೆಗೆ ಏನ್ರಿ ಸುಮ್ಮನೆ I P L ಆಡ್ಕೊಂಡು ಇದ್ಬಿಡಿ ಸ್ವಾಮಿ ಆರ್ ಸಿ ಬಿನಲ್ಲಿ. ಯಾಕೆ ಇವೆಲ್ಲ? ಆ ಯಾಕೆ ಬೇಕು ಇವೆಲ್ಲ? ಹಾಂ, ಇಲ್ಲ, ಚೆನ್ನಾಗಿ ಆಡಿದಾಗ ಓಕೆ, ಚೆನ್ನಾಗಿ ಆಡಿದ್ದಾರೆ. ಆದರೆ ಯಾಕೆ ಇಷ್ಟೊಂದು ಮಟ್ಟಕ್ಕೆ? ನಾನು ವಿರಾಟ್ ಕೊಹ್ಲಿ ಅವ್ರನ್ನ ಕಾನ್ಸ್ಟೆನ್ಸ್ ಅವರ ಜೊತೆ ವಿವಾದ ಆಯ್ತಲ್ಲ, ಮೋಸ್ಟ್ಲಿ ಚೆನ್ನಾಗಿ ಆಡ್ಬೋದು ಅಂದ್ಕೊಂಡೆ. ಆದರೆ ಅವರು ಕೂಡ ಅಷ್ಟು ಒಳ್ಳೆ ರನ್ ಮಾಡ್ತಾ ಇಲ್ಲ. ಯಾಕೆ ಹಿಂಗಾದರೆ ಏನು ಮಾಡೋದು? ಮೋಸ್ಟ್ಲಿ ನನಗನ್ಸುತ್ತೆ ನಿತೀಶ್ ಕುಮಾರ್ ರೆಡ್ಡಿ ಅವ್ರದ್ದೇ ಒಂದು ಸೆಂಚುರಿ ಅನ್ಕೊಂತೀನಿ, ಬೇರೆ ಯಾರು ಸೆಂಚುರಿ ಮಾಡಲೇ ಇಲ್ಲ ಅನ್ಕೊಂತೀನಿ. ಮೋಸ್ಟ್ಲಿ ಜೈಸ್ವಾಲ್ ಮಾಡಿರ್ಬೋದೇನೋ. ಯಶಸ್ವಿ ಜೈಸ್ವಾಲ್ ಸುಮಾರಾಗಿ ಆಡ್ತಾ ಇದ್ದಾರೆ. ಈ ಥರ ಆದರೆ ನಿಜಕ್ಕೂ ಕೂಡ ಡಬ್ಲ್ಯೂ ಟಿ ಸಿಗೆ ಫೈನಲ್ ಆಗೋದು ಕಷ್ಟ. ಹಾಂ, ಡಬ್ಲ್ಯೂ ವರ್ಲ್ಡ್ ಟೆಸ್ಟ್ ಚಾಂಪಿಯನ್, ಅದಕ್ಕೆ ತುಂಬಾ ಕಷ್ಟ. ಹ್ಞೂ ನನಗನ್ನಿಸ್ತಿದೆ ಇವರು ಸಲ ಸಲ ಇವರು ಹೋಗಿ ಫೈನಲ್ಗೆ ಹೋಗಿ ಸೋಲ್ತಾ ಇರೋದು ನೋಡಿದ್ರೆ ಮೋಸ್ಟ್ಲಿ ಫೈನಲ್ಗೆ ಇವರು ಹೋಗಲ್ಲ, ಈಗ ಹೋಗೋದು ಕೂಡ ತುಂಬಾ ಕಷ್ಟ. ಈ ಸಲ ಫೈನಲ್ ಕನಸು ಅದೇ ನನ್ಸಾಗಲ್ಲ, ಬರೀ ಕನಸಾಗೇ ಇರುತ್ತೆ ಅನ್ಕೊಂತೀನಿ. ಹಾಂ, ಇವರು ಫೈನಲ್ಗೆ ಎರಡು ಸಲ ಹೋದ್ರು, ಒಂದ್ಸಲಿ ನ್ಯೂಜಿಲ್ಯಾಂಡ್ ಮೇಲೆ ಸೋತ್ರು, ಒಂದ್ಸಲಿ ಆಸ್ಟ್ರೇಲಿಯಾ ಮೇಲೆ ಸೋತ್ರು. ಹಾಂ ಸ್ನೇಹಿತರೆ, ಮತ್ತೆ ಶ್ರೀಲಂಕಾ ಮೇಲೇನೋ ಟೆಸ್ಟ್ ಇದೆಯಂತೆ, ಅದು ಚೆನ್ನಾಗಿ ಆಡ್ಬೇಕಂತೆ. ಮೋಸ್ಟ್ಲಿ ಶ್ರೀಲಂಕಾ ಮೇಲೆ ಚೆನ್ನಾಗಿ ಆಡ್ತಾರೆ ಅನ್ಕೊಂತೀನಿ. ಆಮೇಲೆ ಇನ್ನೊಂದು ಇವರು ಮಾಡಿದ ತಪ್ಪೇನು ಗೊತ್ತಾ? ಆ ನ್ಯೂಜಿಲ್ಯಾಂಡ್ ವಿರುದ್ಧ ನ್ಯೂಜಿಲ್ಯಾಂಡ್ ಇಂಡಿಯಾ ಟೂರ್ ಮಾಡ್ತು ಗೊತ್ತಾ, ಐದಕ್ಕೆ ಐದು ಮ್ಯಾಚ್ ಸೋತ್ರಲ್ಲ ರೀ, ಅದು ತುಂಬಾನೇ ಕಳಪೆ ಅನ್ನಿಸ್ಬಿಡ್ತು. ಟೆಸ್ಟಲ್ಲಿ ಒಳ್ಳೆ ಸಾಧನೆ ಮಾಡಿದೆ ಭಾರತ ತಂಡ, ಇವ್ರು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಈಗ ಹೆಂಗೆ? ಹ್ಮ್ ಸ್ನೇಹಿತರೆ, ನನಗೆ ಲೈಕ್ ಆಗ್ತಾ ಇರೋದು ಇತ್ತೀಚೆಗೆ ಏನಪ್ಪಾ ಅಂದ್ರೆ ರೋಹಿತ್ ಶರ್ಮಾ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಕೆಳಕಿಳಿಸ್ಬಿಟ್ಟಿದ್ದಾರೆ, ಒಳ್ಳೆ ಕೆಲಸನೇ ಅನ್ಕೊಂತೀನಿ. ಆ ಸುಮ್ಮನೆ ನಿಮಗೂ ವಯಸ್ಸಾಯ್ತು, ಆಟ ಟೈಮಲ್ಲೆಲ್ಲ ಚೆನ್ನಾಗಿ ಆಡಿದ್ದೀರಾ, ನಿಮ್ಮ ಮೇಲೆ ತುಂಬಾನೇ ಗೌರವ ಇದೆ. ಗೌರವ ಇದೆ ಅಂದ ಮಾತ್ರಕ್ಕೆ ಇದು ಸೋಲ್ತಾ ಇದ್ರು ಕೂಡ ಏನು ಒಂದಂಗಿರ್ಬೇಕು ಅನ್ನೋದು ಯಾವ ಲೆಕ್ಕಾಚಾರ? ಹಾ ನೋಡಿ, ಸುಮ್ಮನೆ ರಿಟೈರ್ಮೆಂಟ್ ತಗೊಂಬಿಡಿ, ಸುಮ್ಮನೆ ಯಾಕೆ? ಆ ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ವಿರಾಟ್ ಕೊಹ್ಲಿ ಅವರು ಕೂಡ ಸ್ಟಾರ್ ಪ್ಲೇಯರ್ಗಳು ಅರ್ಥ ಮಾಡ್ಕೋಬೇಕು, ಮುಂದೆ ಬರ್ತಕ್ಕಂಥ ಯೂತ್ಸಿಗೆ ಅವಕಾಶ ಮಾಡಿಕೊಡಿ. ಹೆಂಗಿದ್ರು ನೀವು ಟಿ ಟ್ವೆಂಟಿಗೇನೋ ರಿಸೈನ್ ಕೊಟ್ಟಿದ್ದೀರಾ, ಒಳ್ಳೇದು, ಕೊಟ್ಟು ಬಿಡಿ. ಈಗ ಯುವ ಆಟಗಾರರು ಸೂರ್ಯಕುಮಾರ್ ಯಾದವ್ ಅವರೆಲ್ಲ ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಂ, ಟಿ ಟ್ವೆಂಟಿನಲ್ಲಿ ಒಳ್ಳೆ ಚೆನ್ನಾಗೇ ಇದೆ, ಟೆಸ್ಟಲ್ಲಿ ಯಾಕಿಲ್ಲ ಅನ್ನೋದೊಂದೇ ನಮಗೆ ಆಲೋಚನೆ. ಮತ್ತು ಓ ಡಿ ಐ ಕ್ರಿಕೆಟನ್ನು ಮಣ್ಣು ಮುಕ್ಕಿಸ್ಬಿಟ್ರಿ. ನಿಮಗೆ ಅಂತ ಹೇಳ್ತಿಲ್ಲ, ಟೋಟಲ್ ಓ ಡಿ ಐ ಫಾರ್ಮೆಟೇ ಒಂದು ಹಾಳಾಗೋಗ್ತಾ ಇದೆ. ಯಾಕೆ ಈ ಥರ ಆಗಿಬಿಟ್ರೆ ಏನು ಮಾಡೋದು? ಹ್ಞೂ ಸ್ನೇಹಿತರೆ, ನಮ್ಮ ಭಾರತ ತಂಡ ಗೆದ್ದು ಬರಲಿ ಅಂತ ನಾನು ಆಶಿಸ್ತಾ, ಐದನೇ ಟೆಸ್ಟ್ ಸರಣಿ ಕೂಡ ಸೋಲೋ ಅಂಚಿನಲ್ಲಿದೆ, ಬಟ್ ಗೆಲ್ಬೋದು, ಸೋ ಸೋತೇ ಬಿಡುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಗೆಲ್ಬೋದು, ಗೆಲ್ಲಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.